ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ಕನಿಲೆ ಮತ್ತು ಮೊಳಕೆ ಬರಿಸಿದ ಹೆಸರು ಕಾಳು ಸೇರಿಸಿ ಸುಕ್ಕ ಮಾಡ್ತಾಯಿದ್ದೀನಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡ್ಕೊಂಡು ಬರುವ.
ಈ ಥರ ಕನಿಲೆನ ಚೆನ್ನಾಗಿ ಈ ಥರ ಹಿಂಡಿ ಬಿಟ್ಟು ಒಂದು ಕುಕ್ಕರ್ಗೆ ಹಾಕ್ಕೊಳ್ಳಿ. ಇದಂದರೆ ಎರಡು ಸಲ ತೊಳೆದೆ ನಾನು. ಇದನ್ನು ಎರಡು ದಿವಸ ನೀರಲ್ಲಿ ಹಾಕಿ ಇಡಬೇಕು. ಹಾಗೆ ಇವತ್ತು ಬೆಳಿಗ್ಗೆ ಎರಡು ಸಲ ತೊಳೆದು ಹೀಗೆ ಹಿಂಡಿ ಹಾಕಿ ಅದನ್ನು ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಇಡಲಿಕ್ಕೆ. ಎಲ್ಲ ಕನಿಲೆಯನ್ನು ಹಾಕಿಬಿಟ್ಟೆ ಹಿಂಡಿ. ಇನ್ನು ಇದಕ್ಕೆ ನೀರು ಹಾಕಿ ನಾವು ಬೇಯಿಸಲಿಕ್ಕೆ ಇಡುವ. ಬೇಯಿಸಲಿಕ್ಕೆ ಇಡ್ತೀನಿ. ಹಾಗೆ ಒಂದು ಮೂರು ವಿಷಲು ಬರಿಸುವ. ಇದನ್ನು ಇಟ್ಟು ಮೂರು ವಿಷಲು ಕೂಗಿಸುವ. ಹೆಸರು ಕಾಳು ಇದೆ ಮೊಳಕೆ ಬರಿಸಿದ್ದು, ಅದನ್ನು ಮತ್ತೆ ಹಾಕಿ ಬೇಯಿಸಬೇಕು. ಇದರೊಟ್ಟಿಗೆ ಬೇಯಿಸಲಿಕ್ಕೆ ಆಗೋದಿಲ್ಲ, ಅಂದರೆ ಅದು ಬೇಗ ಬೇಯ್ತದಲ್ವಾ. ಅದಕ್ಕೆ ಫಸ್ಟು ಕನಿಲೆನ ಕುಕ್ಕರಲ್ಲಿ ಬೇಯಿಸಿದ್ದು.
ಈಗ ರುಬ್ಬೋಕ್ಕೆ ಮಸಾಲೆ ರೆಡಿ ಮಾಡುವ. ಒಂದು ಬಾಣಲೆಯನ್ನು ಗ್ಯಾಸ್ ಮೇಲೆ ಇಟ್ಟು
ಫಸ್ಟಿಗೆ ಬೇವಿನ ಎಲೆನ ಹಾಕ್ಕೋತಾ ಇದ್ದೀನಿ, ಕರಿಬೇವಿನ ಎಲೆ. ಸ್ವಲ್ಪ ನೀರಿನ ಅಂಶ ಹೋಗಲಿ ಅಂತ. ತೆಂಗಿನ ಎಣ್ಣೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಜಜ್ಜಿದ್ದು ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಹೀಗೆ.
ಈ ವಿಡಿಯೋನ ಎಂಡುವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಳ್ಳುಳ್ಳಿ ಫ್ರೈ ಆದಾಗ
ಸ್ವಲ್ಪ ಅರಿಶಿನ ಹಾಕ್ಕೊಳ್ಳುವ, ಸಾಕು. ಹಾಗೆ ಒಂದು ಈರುಳ್ಳಿನ ಹಾಕ್ಕೊಳ್ಳುವ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡುವ. ಇದು ರುಬ್ಬೋಕ್ಕೆ ಮಸಾಲ ರೆಡಿ ಮಾಡೋದು ನಾನು. ಹಾಗೆ ಒಂದು ಮೂರು ಮುಷ್ಟಿಯಷ್ಟು ಕೊತ್ತಂಬರಿ ಬೀಜನ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಜಾಸ್ತಿ ಮಾಡೋದರಿಂದ ಎಲ್ಲನೂ ಜಾಸ್ತಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ.
ಹೀಗೆ ಫ್ರೈ ಆಗಲಿ. ಹಾಗೆ ಸ್ವಲ್ಪ ಸಾಸಿವೆನೇ ಆ್ಯಡ್ ಮಾಡ್ತಾಯಿದ್ದೀನಿ, ಒಟ್ಟಿಗೆ ಫ್ರೈ ಆಗಲಿ. ಹಾಗೆ ಸ್ವಲ್ಪ ಮೆಂತ್ಯಕಾಳು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದಿಷ್ಟು ಮೆಣಸು ತಗೊಂಡಿದ್ದೀನಿ, ಒಟ್ಟಿಗೆ ಫ್ರೈ ಮಾಡೋಕ್ಕೆ ಒಟ್ಟಿಗೆ ಫ್ರೈ ಮಾಡ್ತೀನಿ. ಜೀರಿಗೆ ಹಾಕ್ತಾಯಿದ್ದೀನಿ. ಹೀಗೆ ಹಾಕ್ಕೊಂಡು ಎಲ್ಲನ ಚೆನ್ನಾಗಿ ಫ್ರೈ ಮಾಡುವ. ಫ್ರೈ ಮಾಡಿ ತಣ್ಣಗಾಗಲು ಬಿಡುವ. ಆಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ಹೆಸರು ಕಾಳು ನೋಡಿ ಮೊಳಕೆ ಬರಿಸಿದ್ದು ನೋಡಿ, ಹಾಗೆ ಚೆನ್ನಾಗಿ ಮೊಳಕೆ ಬಂದಿದೆ. ಇದನ್ನು ಬೇಯಿಸೋಕ್ಕಿಡುವ ನಾವೀಗ. ಹೆಸರು ಕಾಳಿಗೆ ಕನಿಲೆಯನ್ನು ಆ್ಯಡ್ ಮಾಡಿದೆ. ಒಟ್ಟಿಗೆ ಮತ್ತೊಮ್ಮೆ ಬೇಯಲಿಕ್ಕೆ ಇಡುವ. ಅಂದರೆ ಹೆಸರು ಕಾಳು ಬೇಗ ಬೆಂದಿರುತ್ತೆ ಬೇಯುತ್ತೆ ಅಲ್ವಾ, ಹಾಗೆ ಹಾಗೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಸ್ವಲ್ಪ ಬೇಯಿಸುವ. ಹಾಗೆ ರುಬ್ಬುವಾಗ ಸ್ವಲ್ಪ ಕಾಳು ಮೆಣಸು ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಖಾರ ಬರಲಿ ಅಂತ ಕಾಳು ಮೆಣಸು ಆ್ಯಡ್ ಮಾಡಿ ಮತ್ತೆ ರುಬ್ಬಕ್ಕೆ ಹೋಗೋದು. ಹುಣಸೆ ಹುಳಿನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸಿಲಿ ರುಬ್ಬಿ ಮಸಾಲೆ ರೆಡಿ ಮಾಡುವ. ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ, ಅದನ್ನು ನೋಡ್ಕೊಂಡು ಹಾಕೊಳ್ಳುವ. ಮಸಾಲೆ ಆ್ಯಡ್ ಮಾಡಿದೆ, ಇನ್ನು ಇದನ್ನು ಮಿಕ್ಸ್ ಮಾಡಿಕೊಳ್ಳುವ. ಫುಲ್ ಎಲ್ಲ ಒಟ್ಟು ಮಿಕ್ಸ್ ಮಾಡುವ. ಎರಡು ತೆಂಗಿನಕಾಯಿನ ತಗೊಂಡಿದ್ದೀನಿ, ಹಾಗೆ ತುರಿದ್ಬಿಟ್ಟು ಇದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ರುಬ್ಕೊಳ್ಳುವ. ಇದು ಮಸಾಲೆ ರುಬ್ಬಿದಾನೆ ಮಿಕ್ಸಿ, ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಬುವ. ಹಾಗೆ ರುಬ್ಬಿರೋಂಥ ತೆಂಗಿನ ತುರಿನ ಹಾಕ್ಕೊಂಡೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಹಾಕಿ ಮಿಕ್ಸ್ ಮಾಡುವ ಅದನ್ನು.
ಕನಿಲೆ ಹಾಗೂ ಹೆಸರು ಕಾಳಿನ ಸುಕ್ಕ ರೆಡಿಯಾಯಿತು.